ಹೆಣ್ಣು ಮಾಯೆ. ಇದೇ ಅಸ್ತ್ರವನ್ನಿಟ್ಟುಕೊಂಡು ಆ ದೇಸಾಯಿ ಮನೆತನದ ಸರ್ವನಾಶಕ್ಕೆ ನಾಂದಿ ಹಾಡ್ತಾ ಇದ್ದೀನಿ. ಅಂತೆಯೇ ಆಮಂತ್ರಣ ನೀಡಿ ಕಳಿಸಿದ್ದೇನೆ ನೀಲಕಂಠ ದೇಸಾಯಿ, ನನ್ನ ಭೇಟಿಗೆ ಬರಬೇಕು ಅಂತ. ಬರ್ಲಿ ಬರ್ಲಿ, ಬಲಿಕ ಬಕ.
ನಮ್ಮ ಭೇಟಿಗೆ ಆಮಂತ್ರಣವನ್ನು ನೀಡಿರುವುದಕ್ಕಾಗಿ ಸುಮಂಗಲಾ ಗೌಡ್ತಿಯವರಿಗೆ ನನ್ನ ನಮನಗಳು.
ನಮ್ಮ ಆಮಂತ್ರಣಕ್ಕೆ ಮಾನ್ಯತೆ ಕೊಟ್ಟು ಇಲ್ಲಿವರೆಗೂ ಆಗಮಿಸಿರುವ ನೀಲಕಂಠ ದೇಸಾಯಿಗೆ ಸ್ವಾಗತ, ಸುಸ್ವಾಗತ.
ನಮ್ಮ ಭೇಟಿಗೆ ಆಮಂತ್ರಣವನ್ನು ನೀಡಿರುವುದಕ್ಕೆ ಕಾರಣವೇನೆಂದು ನಾನು ತಿಳಿಯಬಹುದೇ?
ಅವಶ್ಯವಾಗಿ. ಕಾರಣವಿಲ್ಲದೆ ನಿಮ್ಮನ್ನ ಕರೆಸಿಕೊಂಡಿಲ್ಲ ನೀಲಕಂಠ ದೇಸಾಯಿ. ಈ ಹಿಂದೆ ನಿಮ್ಮ ಮನೆಯ ಸೊಸೆಯಾಗಬೇಕಾಗಿದ್ದ ನಾನು ನನ್ನ ತಂದೆಯ ಮಾತಿಗೆ ಮಾನ್ಯತೆ ಕೊಟ್ಟು ನಾಡಗೌಡ ಮನೆತನದ ಸೊಸೆ ಆಗ್ಬೇಕಾಯಿತು. ಮೊದಲಿನಿಂದಲೂ ನನ್ನ ಮೇಲೆ ಅಪಾರವಾದ ಪ್ರೀತಿಯನ್ನು ಇಟ್ಕೊಂಡಿದ್ದೀನಿ. ನನ್ನ ತಂದೆ ಮಾಡಿದ ಮೋಸಕ್ಕಾಗಿ ಮನನೊಂದು ಇಲ್ಲಿಯವರೆಗೂ ಮದುವೆ ಆಗದೆ ಹಾಗೆ ಉಳಿದಿದ್ದೀರ ಅಂತಾನೂ ಗೊತ್ತು. ಅಂದು ನನ್ನ ತಂದೆ ಮಾಡಿದ ತಪ್ಪಿಗಾಗಿ ಇಂದು ನಾನು ನಿಮ್ಮಲ್ಲಿ ಕ್ಷಮೆ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನನ್ನನ್ನು ಕ್ಷಮಿಸ್ತೀರಾ?
ಸತ್ಯವಾಗ್ಲೂ ನೀವು ನನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದೀರಾ ಸುಮಂಗಲಾ ಗೌಡ್ತಿ?
Don't call Sumangala Gowdi, call me Sumangala. ಸತ್ಯವಾಗಿ ನನ್ನ ಹೃದಯಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಮೊದಲಿನಿಂದಲೂ ನನಗೂ ನಿಮ್ಮ ಮೇಲೆ ನಾಡಗೌಡ ಮನೆತನದ ಸೊಸೆಯಾಗಿದ್ದರಿಂದ ಇಲ್ಲಿವರೆಗೂ ಪಂಜರದಲ್ಲಿ ಬಿದ್ದ ಹಕ್ಕಿಯಂತೆ ಕೊಳಿತಾ ಇದ್ದೆ. ಆದ್ರೆ ಈಗ ಆ ನಂಜುಂಡನೇ ಸತ್ತು ಹೋದ. ಸ್ವತಂತ್ರ ಹಕ್ಕಿಯಂತೆ ಹಾರಾಡಬೇಕು ಅಂತ ಆಸೆ ನನ್ಗಾಗ್ತಾ ಇದೆ. ದ್ವೇಷ ಸಾಕು, ಸ್ನೇಹ ಬೇಕು ಅಂತ ಮನಸ್ಸು ಹಂಬಲಿಸ್ತಾ ಇದೆ. ಅದು ಅಲ್ಲದೆ ದೇಸಾಯಿ ಮನೆತನದಲ್ಲಿ ನಾನಂತ ಇರೋದು ಕೇವಲ ನೀಲಕಂಠ ಒಬ್ಬರನ್ನೇ ಹೊರತು ಬೇರೆ ಇನ್ನಾರನ್ನೂ ಅಲ್ಲ.
ನೀವು ನನ್ನ ಮೇಲಿಟ್ಟಿರುವ ಅಭಿಮಾನಕ್ಕೆ ನಾನು ನಿಮಗೆ ಎಂದೆಂದಿಗೂ ಚಿರಋಣಿಯಾಗಿರುತ್ತೇನೆ.
ಆಹಾ, ಬರೀ ಅಭಿಮಾನ ಅಷ್ಟೇ ಅಲ್ಲ, ಅಪಾರವಾದ ಪ್ರೀತಿ. ಬಟ್ ನನ್ನದೊಂದು ಕಂಡೀಷನ್ ನೀವು ನಡೆಸ್ಕೊಡ್ಬೇಕು.
ಅದು ನನ್ನಿಂದ ಆಗುವಂತಿದ್ರೆ ನನ್ನ ಪ್ರಾಣ ಕೊಟ್ಟಾದರೂ ನಿನಗೋಸ್ಕರ ನಡೆಸ್ಕೊಡ್ತೀನಿ. ದಯವಿಟ್ಟು ಅದೇನಂತ ಹೇಳಿ.
ವೆರಿ ಸಿಂಪಲ್, ನಾನು ನಿನ್ನವಳಾಗ್ಬೇಕು, ಜೀವನ ಪೂರ್ತಿ ನಾವಿಬ್ರು ಹಾಯಾಗಿ ಜೊತೆಯಾಗಿ ನಗ್ನಗ್ತಾ ಇರ್ಬೇಕು ಅನ್ನೋ ಆಸೆ ನಿನ್ಗಿದ್ದಿದ್ದೆ ಆದ್ರೆ ನಿನ್ನ ಮನೆತನದ ಸರ್ವ ಆಸ್ತಿಗೆ ನೀನೊಬ್ಬನೇ ವಾರಸುದಾರನಾಗಿರ್ಬೇಕು. ಸೂಜಿಗೆ ಹತ್ತುವಷ್ಟು ಮಣ್ಣು ಕೂಡ ನಿನ್ನ ಆಸ್ತಿಯಿಂದ ಬೇರೆಯವರ ಪಾಲಾಗಕೂಡ್ದು. ನಿನ್ನ ಮನೆತನದಲ್ಲಿ ಇನ್ನಾರ ಹಸ್ತಕ್ಷೇಪವೂ ಇರ್ಕೂಡ್ದು. ಮುಖ್ಯವಾಗಿ ವಿಷಕಂಠ ಅವನ ನೆರಳು ಕೂಡ ನನ್ನ ಮೇಲೆ ಬೀಳಬಾರ್ದು. ಮೊದಲೇ ವಿಕೃತ ಕಾಮಿ ಅವನು. ನೀತಿಲ್ಲದ ಸಮಯ ಸಾಧಿಸಿ ನನ್ನ ಮೇಲೆ ಏನಾದರೂ ಅದಕ್ಕಾಗಿ.
ಅದಕ್ಕಾಗಿ ನಾನು ಏನ್ ಮಾಡಬೇಕು? ನನಗೆ ಬರಬೇಕಾದ ಆಸ್ತಿಯ ಭಾಗವನ್ನ ಇಬ್ಬಾಗ ಮಾಡಲೆ, ಇಲ್ಲ ಈಗಿಂದೀಗಲೇ ಅವನನ್ನು ಮನೆಯಿಂದ ಹೊರ ಹಾಕಲೆ, ಇಲ್ಲ ಅವನು ಮಾಡುವ ಊಟದಲ್ಲಿ ವಿಷ ಹಾಕಿ ಅವನನ್ನು ಕೊಂದು ಹಾಕಲೆ? ನಿನಗೋಸ್ಕರ ನಾನು ಏನ್ ಮಾಡ್ಬೇಕು ಹೇಳು ಸುಮಂಗಲ, ನಾನು ಏನ್?
ಅದನ್ನ ನೀನ್ ವಿಚಾರ ಮಾಡು. ನಾನು ಹೇಳೋದಿಲ್ಲ. ನಿನ್ಗೋಸ್ಕರ ನನ್ನ ಸರ್ವಸ್ವನೇ ಅರ್ಪಿಸೋದಕ್ಕೆ ನಾನು ಸಿದ್ಧಳಿರ್ಬೇಕಾದ್ರೆ ನನ್ಗೋಸ್ಕರ ಏನ್ ಮಾಡಬೇಕು ಅಂತ ನೀನ್ ವಿಚಾರ. ಅವನೇ ನಿನ್ನ ಸ್ವಂತ ತಮ್ಮ ಅಲ್ವಲ್ಲ? ನಿಮ್ಮಿಬ್ಬರ ತಂದೆ ಒಬ್ಬನೇ ಆದ್ರೂ ತಾಯಿ ಬೇರೆ ಬೇರೆ ಎಂಬುದನ್ನು ಮರಿಬೇಡ. ನಿನ್ನ ತಾಯಿಯ ಸಾವಿಗೆ ಅವನ ತಾಯಿಯೇ ಕಾರಣ ಅನ್ನೋದನ್ನು ಮರಿಬೇಡ. ನಾವಿಬ್ರು ಒಂದಾಗ್ಬೇಕು, ಜೀವನ ಪೂರ್ತಿ ಸುಖ ಅನುಭವಿಸ್ಬೇಕು ಅನ್ನೋ ಹಾಗಿದ್ರೆ ಅವನಿಗೆ ಏನ್ ಗತಿ ಕಾಣಿಸ್ಬೇಕು ಅಂತ ನೀನ್ ನಿರ್ಧಾರ ಮಾಡು.
ಅರ್ಥವಾಯಿತು ಸುಮಂಗಲ, ಅರ್ಥವಾಯಿತು. ನನಗೆ 24 ತಾಸು ಸಮಯ ಕೊಡಿ. ಸುವರ್ಣದ ಶುಭ ಸುದ್ದಿಯನ್ನು ನಿನ್ನ ಕಿವಿಗೆ ಬೀಳುವಂತೆ ನಾನು ಮಾಡ್ತೀನಿ.
Okay, all the best, but be careful. ನಿನ್ಗೇನು ಆಗ್ಬಾರ್ದು ಕಣೋ. ನಿನ್ಗೇನಾದ್ರೂ ಆದ್ರೆ ಸಹಿಸೋ ಶಕ್ತಿ ದಿಲ್ಗಿಲ್ಲ.
You don't worry, my darling, I love you so much.
ಲವ್ವಿಸು ನನ್ನ, ಕಿಸಿಸು ನನ್ನ, ಸಖಿ ಸಖಿ ಪ್ರಾಣ ಸಖಿ.
ಕಿಸ್ಸು ನನ್ನ, ಸ್ನೇಹಿಸು ನನ್ನ, ಸಖ ಸಖ ಪ್ರಾಣ ಸಖ.
ಎಲ್ಲಿದ್ದರೆ ನಂತೆ ರೋಮಿಂಗ್ ಗಾಯನ.
ಯಾರಿದ್ದರೆ ನಂತೆ ರೋಮಾನ್ಸಾಯನ.
ಇಂಗ್ಲಿಷ
ಕಂಗ್ಲೀಷ.
ಇಂಗ್ಲಿಷ ಕಂಗ್ಲೀಷ ಲವೋ ಲವ್ವಂತ. Dream I see, dream I see.
ಲವ್ವಿಸು ನನ್ನ, ಕಿಸ್ಸಿಸು ನನ್ನ, ಸಖ ಸಖ ಪ್ರಾಣ ಸಖ.
ಕಿಸ್ಸು ನನ್ನ, ಸ್ವೀಟ್ ಕಿಸ್ಸು ನನ್ನ, ಸಖಿ ಸಖಿ ಪ್ರಾಣ ಸಖಿ.